ಈಟಿವಿ ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ರಾಮನ ಹೆಸರಲ್ಲಿ ಬಿಜೆಪಿಯಿಂದ ರಾಜಕೀಯ, ರಾಷ್ಟ್ರೀಯ ನಾಯಕರ ನಿರ್ಧಾರ ಸರಿ ಎಂದ ಸಿಎಂ ಸಿದ್ದರಾಮಯ್ಯ, ಕಾಂಗ್ರೆಸ್ ತೀರ್ಮಾನ ದುರ್ದೈವ ಎಂದರು ಬಿಎಸ್ವೈ. ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ, ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಎಲ್ ಕೆ ಅಡ್ವಾಣಿ ಭಾಗಿ, ವಿಶ್ವ ಹಿಂದೂ ಪರಿಷದ್ ಮಾಹಿತಿ. ಸಂಸತ್ ಭದ್ರತೆ ಉಲ್ಲಂಘನಾ ಪ್ರಕರಣ, ಮನೋರಂಜನ್ ಸೇರಿ ಇತರ ಆರೋಪಿಗಳಿಗೆ ನಾರ್ಕೋ ಪಾಲಿಗ್ರಾಫ್ ಪರೀಕ್ಷೆ, ಮಾಸ್ಟರ್ ಮೈಂಡ್ ಪತ್ತೆಗಾಗಿ ನಡೆಯುತ್ತಿದೆ ತನಿಖೆ. ಬೆಂಗಳೂರು ದಕ್ಷಿಣದಲ್ಲಿ ಕುಡಿಯುವ ನೀರಿನ ಸಮಸ್ಯೆ, ಮೂರ್ನಾಲ್ಕು ತಿಂಗಳಲ್ಲಿ ಕಾವೇರಿ ನೀರು ಪೂರೈಕೆಗೆ ಕ್ರಮ, ಅಧಿಕಾರಿಗಳಿಗೆ ಸೂಚಿಸಿದ ಡಿಸಿಎಂ ಡಿಕೆಶಿ. ಹಾವೇರಿ ಲಾಡ್ಜ್ನಲ್ಲಿ ಜೋಡಿ ಮೇಲೆ ಹಲ್ಲೆ, ಇಬ್ಬರು ಆರೋಪಿಗಳ ಬಂಧನ, ಉಳಿದ ಆರೋಪಿಗಳ ಬಂಧನಕ್ಕೆ ಮಾಜಿ ಸಿಎಂ ಬೊಮ್ಮಾಯಿ ಆಗ್ರಹ. ಸ್ವಚ್ಛ ಸರ್ವೇಕ್ಷಣ ಪ್ರಶಸ್ತಿ ಪ್ರಕಟ, ಸತತ ಏಳನೇ ಬಾರಿಯೂ ಇಂದೋರ್ಗೆ ಸ್ವಚ್ಛ ನಗರದ ಗರಿ, ಸೂರತ್ ಮಡಲಿಗೆ ಎರಡನೇ ಸ್ಥಾನ. ಗಡಿಭಾಗದಲ್ಲಿ ಮಹಾರಾಷ್ಟ್ರದ ಆರೋಗ್ಯ ವಿಮೆ ಯೋಜನೆ ಸ್ಥಗಿತಕ್ಕೆ ಕನ್ನಡ ಸಂಘಟನೆಗಳಿಂದ ಮನವಿ, ಎರಡು ಆಸ್ಪತ್ರೆ, ನಾಲ್ಕು ನೋಂದಣಿ ಕೇಂದ್ರಗಳಿಗೆ ನೋಟಿಸ್. ಅಫ್ಘಾನಿಸ್ತಾನದಲ್ಲಿ ಆರರಷ್ಟು ತೀವ್ರತೆಯ ಭೂಕಂಪ, ದೆಹಲಿ ಸೇರಿ ಉತ್ತರ ಭಾರತದ ಹಲವೆಡೆ ಕಂಪನದ ಅನುಭವ, ಜಮ್ಮು ಕಾಶ್ಮೀರದಲ್ಲೂ ನಡುಗಿದ ಭೂಮಿ. ಜನವರಿ ಮೂವತ್ತೊಂದರಿಂದ ಸಂಸತ್ತಿನ ಬಜೆಟ್ ಅಧಿವೇಶನ ಆರಂಭ, ಫೆಬ್ರವರಿ ಒಂದರಂದು ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರಿಂದ ಮಧ್ಯಂತರ ಬಜೆಟ್ ನಿರೀಕ್ಷೆ. ಕನ್ನಡಿಗ ರಾಹುಲ್ ದ್ರಾವಿಡ್ಗೆ ಐವತ್ತೊಂದನೇ ಜನ್ಮದಿನದ ಸಂಭ್ರಮ, ಕ್ರಿಕೆಟ್ ಹೆಡ್ ಕೋಚ್ಗೆ ಶುಭಾಶಯಗಳ ಸುರಿಮಳೆ. ಅಫ್ಘಾನಿಸ್ತಾನದ ವಿರುದ್ಧ ಮೊದಲ ಪಂದ್ಯಕ್ಕೆ ಟೀಂ ಇಂಡಿಯಾ ತಾಲೀಮು. ಹೆಚ್ಚಿನ ಸುದ್ದಿಗಳಿಗಾಗಿ ಇಟಿವಿ ಭಾರತ್ ಡಾಟ್ ಕಾಮ್ಗೆ ಲಾಗಿನ್ ಆಗಿ.